ದೀಪ ಬೆಳಗೋದ್ರ ಮೂಲಕ ಶುಭಾರಂಭವನ್ನು ಮಾಡಿದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದೀವಿ ಥ್ಯಾಂಕ್ ಯು ಸೋ ಮಚ್ ಇದೀಗ ನಮ್ಮ ರಂಗಸಮುದ್ರ ಸಿನಿಮಾದ ಟ್ರೇಲರ್ ಅನ್ನ ನೋಡುವಂತಹ ಸಮಯ ಟ್ರೈಲರ್ ಲಾಂಚ್ ಮಾಡೋದಕ್ಕೆ ಟ್ರೈಲರ್ಗೆ ಚಾಲನೆ ನೀಡೋದಕ್ಕೆ ನಮ್ಮ ರಾಘಣ್ಣ ಅವರಿಗಿಂತ ಸೂಕ್ತವಾದಂಥ ವ್ಯಕ್ತಿ ಖಂಡಿತವಾಗಿ ಯಾರೂ ಸಿಗೋದಿಲ್ಲ ಅವರ ಸರಳತೆ ನಮ್ಮೆಲ್ಲರಿಗೂ ಕೂಡ ಮಾದರಿ ಪ್ರತಿ ಬಾರಿ ಪ್ರತಿಯೊಬ್ಬರಿಗೂ ಪ್ರೀತಿ ಕೊಡುವಂತಹ ಜೀವ ಹಾಗಾಗಿ ನಮ್ಮ ರಾಘಣ್ಣ ಸರ್ ಇದೀಗ ರಂಗಸಮುದ್ರ ಸಿನಿಮಾದ ಟ್ರೇಲರ್ ಲಾಂಚ್ ಅಂತ ಹೇಳಿದ್ರೆ ಟ್ರೇಲರ್ ಲಾಂಚ್ ಆಗುತ್ತೆ ಸರ್ಚುಲಿ ಅವ್ರು ಮಾಡಬೇಕಪ್ಪ ರಂಗ ಸಮುದರ ಅದ್ಭುತ ಕಂಟೆಂಟ್ ಇರುವಂತಹ ಸಿನಿಮಾದಲ್ಲಿ ನೀವು ಭಾಗಿಯಾಗಿರೋದು ನಮ್ಮೆಲ್ಲರ ಸೌಭಾಗ್ಯ ಸಿನಿಮಾದ ಬಗ್ಗೆ ನಿಮ್ಮ ಮಾತು ಗೆ ನನ್ನ ಸಲ್ಯೂಟ್ ಅಪ್ಪಜಿ ಬಹಳ ಇಷ್ಟಪಟ್ಟು ಮಾಡಿದರೆ ಕಷ್ಟಪಟ್ಟು ಮಾಡಿದರೆ ಗೊತ್ತಿಲ್ಲ ನಂಗೆ ಇಷ್ಟಪಟ್ಟು ಮಾಡಿದ ಸಿನಿಮಾ ನನಗೆ ತುಂಬ ಖುಷಿ ಆಯಿತು ಅರೆ ಈ ಸಿನಿಮಾದಲ್ಲಿ ನಾನು ಇದ್ದೀನಿ ಕಣೆ ಅಂತ ಒಂದು ಹೆಮ್ಮೆ ಆಗುತ್ತೆ ನನಗೆ ಆ ಅಪ್ಪು ತೂಕ ನಾವು ತೂಕಕ್ಕಾಗುತ್ತೋ ಗೊತ್ತಿಲ್ಲ ನನಗೆ ಬಟ್ ಈ ಪಿಕ್ಚರಿಗೆ ನನಗೇನು ಇಷ್ಟ ಆಯಿತು ಅಂತ ಯಾತಕ್ಕೂ ಒಪ್ಕೊಂಡೆ ಅಂದರೆ ಒಂದು ಒಳ್ಳೆ ಸಮಸ್ಯೆ ಇದೆ ಒಂದು ಒಳ್ಳೆಯ ಪ್ರಶ್ನೆ ಇದೆ ಎಲ್ರಿಗೂ ಶಿಕ್ಷಣ ಅನ್ನೋದು ಅನಿವಾರ್ಯತೆನ ಇಲ್ಲಿ ಅವಶ್ಯಕತೆ ನಿಮ್ಮೊಳಗೆ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ ಎಜುಕೇಷನ್ ಅನ್ನೋದು ಅನಿವಾರ್ಯನ ಇಲ್ಲಿ ಅವಶ್ಯಕತೆನ ಅಂತ ನಮಗೆ ಗೊತ್ತಿಲ್ಲ ಇನ್ನೂ ಅನಿವಾರ್ಯ ಅಂತ ಓದ್ತಾ ಇವೆಲ್ಲ ಅವಶ್ಯಕತೆ ಓದ್ತಿದ್ದೀವೋ ಗೊತ್ತಿಲ್ಲ ಆ ಒಂದು ಮೂಲದಲ್ಲಿ ಒಂದು ಈ ಚಿತ್ರದ ಒಂದು ಕಥೆನ ಹೇಳೋದು ಸಿನಿಮಾ ಮಾಡಿದ್ದಾರೆ ನನಗೆ ಕೆಲವು ಆಗ ಡೈಲಾಗ್ಗಳು ಕೊಟ್ಟಿದ್ದಾರೆ ಸಿನಿಮಾ ಅದನ್ನು ಮಾತಾಡೋಷ್ಟು ತೂಕ ಇತ್ತೋ ಗೊತ್ತಿಲ್ಲ ಬಟ್ ನಾನಂತೂ ತುಂಬ ಕಲ್ತ್ಕೊಂಡೆ ಮಾತಾಡಿ ಅದನ್ನ ಓ ದೇವ್ರು ಇದಕ್ಕೆ ನನಗೆ ಮತ್ತೆ ಆ್ಯಕ್ಟ್ ಮಾಡೋಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದ್ದರು ಅಂತ ಅನ್ನಿಸ್ತು ನನಗೆ ಮಾತಾಡ್ತಾ ಮಾತಾಡ್ತಾ ನನ್ನನ್ನು ನಾನೇ ತು ಸುಧಾರಿಸ್ಕೊಂಡೆ ನಾನು ಅಂದರೆ ನನ್ನನ್ನು ನಾನೇ ಸರಿ ಮಾಡಿಕೊಂಡೆ ಇರಬೇಕು ಇನ್ಮೇಲೆ ನಾನು ಈ ಥರ ಪಾತ್ರಗಳು ಮಾಡಬೇಕು ತುಂಬ ಖುಷಿ ಆಯ್ತು ನನಗೆ ಕೆಲಸ ಕೊಟ್ಟಿದ್ದಾರೆ ಅನ್ನ ಹಾಕಿದ್ದಾರೆ ನನಗೆ ತುಂಬ ಖುಷಿ ಆಯಿತು ಸಾಂಗ್ ನೋಡಿದನಂತೂ ನನಗೆ ರಂಗಾಯಣರೋರು ನೋಡಿ ತುಂಬ ಖುಷಿ ಆಯಿತು ನಾವು ಯಾವಾಗಲೂ ಕಾಮಿಡಿಗೋಸ್ಕರ ನೋಡ್ತಿದ್ವಿ ಆ ಮನುಷ್ಯನಿಗೆ ಇನ್ನೊಂದು ಮುಖ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ರೀ ಎಂಥ ಪಾರ್ಟ್ ಮಾಡಿ ಏನು ಕಣ್ಣಲ್ಲೇ ಅವರು ಅವ್ರ ಹಾಡು ನೋಡಿ ಈ ಹಾಡು ನೋಡಿ ನಾನು ಹೇಳಿದೆ ಮೊದಲು ಈ ಹಾಡನ್ನ ಎಲ್ಲ ಕಡೆ ಬಿಡಿ ನೀವು ತುಂಬ ಫೇಮಸ್ ಆಗುತ್ತೆ ಚೆನ್ನಾಗಿ ಹಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ತೂಕ ಅದೇ ನಾನು ಮಾಡಿದ ತೂಕ ಅಲ್ಲ ನಿಮ್ಮ ರಂಗಾಯಣ್ ಇಂಥವ್ರು ಮಾಡಿದ್ರು ತೂಕ ಪಾತ್ರ ಯಾವಾಗಲೂ ನಿಲ್ಲುತ್ತೆ ಮನಸ್ಸಲ್ಲಿ ನಿಂತ್ಬಿಡುತ್ತೆ ಅದು ನಿಜವಾದ ರಂಗ ಸಮುದ್ರನ ಟೈಟ್ಲಿಗೋಸ್ಕರ ಒಪ್ಕೊಂಡೆ ನಾನು ಮೊದಲನೇದಾಗಿ ನನಗೆ ಡೈರೆಕ್ಟ್ರು ಫೋನ್ ಮಾಡು ರಾಜ್ಕುಮಾರ್ ನನಗೆ ಎಲ್ಲೋ ಒಂಥರ ಹಬ್ಬ ಆ ಹೆಸ್ರು ಅಂತ ನನಗೆ ಒಂಥರ ಆಗ್ಬಿಡ್ತು ಹೆಂಗಿದೆ ನೋಡಿ ನನಗೆ ಸ್ಟ್ರೋಕ್ ಎಲ್ಲ ಆದಮೇಲೆ ಮೊದಲನೇ ಪಿಕ್ಚರ್ ಬಂದಿದ್ದು ಅಮ್ಮನ ಮನೆ ಬಂತು ಆವಾಗ ಪಿಕ್ಚರ್ ಹೆಸರು ನನಗೆ ಅಮ್ಮನ ಮನೆ ನಮ್ಮ ಅಮ್ಮನೇ ಕಳ್ಸಿ ಕೊಟ್ಟರೆ ನಮ್ಮ ಅಮ್ಮ ತೀರೋಗಿ ಸ್ವಲ್ಪ ದಿನ ಆಗಿತ್ತು ಇದು ರಾಜ್ಕುಮಾರ್ ಅವ್ರು ಮಾಡ್ತಿದ್ದಾರೆ ಡೈರೆಕ್ಟರ್ ಅಂದರೆ ಖುಷಿ ಆಯಿತು ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರು ಮಾಡಬೇಕಾಗಿತ್ತು ಅವ್ರು ಕೇಳಿದ್ರಂತ ಇನ್ನೂ ಖುಷಿ ಆಯಿತು ನನಗೆ ಆಮೇಲೆ ಅವ್ನು ಫೋಟೋ ಹಿಡ್ಕೊಂಡು ಅವ್ನು ಅಂದರೆ ಅವನು ಇದ್ದಾನೆ ಈ ಟೈಮಲ್ಲಿ ಇದ್ದಂಥ ಸಮಯದಲ್ಲಿ ಮಾಡಿದ್ದೀವಿ ಅಂತಲೇ ಈ ಸಿನಿಮಾ ಅಂದರೆ ನಾನು ಮಾಡೋ ಪೋರ್ಷನ್ಸ್ಗಳೆಲ್ಲ ಅಪ್ಪು ಇನ್ನೂ ಬದುಕಿದ್ದಾರೆ ಅಂತ ಅಂದರೆ ಅವ್ರು ಇದ್ದ ಕಾಲದಲ್ಲಿ ಮಾಡಿದಂಥ ಒಂದು ಸಿನಿಮಾ ಆ ಥರನೇ ಬರುತ್ತೆ ಅದಕ್ಕೆ ಅವನು ಅವ್ನು ಎಲ್ಲೇ ಹಿಂದಕ್ಕೆ ಯಾವ ಶಾರ್ಟಲ್ಲಿ ನೋಡಿ ಅಪ್ಪು ಅವ್ರು ಇದ್ದೇ ಇರ್ತಾರೆ ಇದೊಂದು ಒಂಥರ ನಮ್ಮ ಕುಟುಂಬ ಜೊತೆ ಆ್ಯಕ್ಟ್ ಮಾಡ್ದಂಗೆ ಆಯ್ತು ನನಗೆ ತುಂಬ ಥ್ಯಾಂಕ್ಸ್ ಅಪ್ಪ ಅವನಿಗೆ ಒಂದು ಒಳ್ಳೆ ಅವಕಾಶ ಕೊಟ್ಟರೆ ನಾನು ಯಾವತ್ತೂ ಮರೆಯಲ್ಲ ನೀವು ಇನ್ನೂ ಎಲ್ಲೆಲ್ಲಿ ಹೋಗ್ತೀರ ಏನೇನು ಪ್ರಮೋಷನ್ ಬಂದರೂ ನಾನು ಪ್ರೀತಿಯಾಗಿ ಬಂದು ಮಾಡಿಕೊಡ್ತೀನಪ್ಪಾಜಿ ನನ್ನ ನನ್ನ ಕರ್ತವ್ಯ ಅದು ನನ್ನ ಕೆಲಸ ಅದು ತುಂಬ ಖುಷಿ ಆಯಿತು ಅಪ್ಪಾಜಿ ಅದೊಂದು ಸಾಂಗ್ ನೋಡಿದ್ರೆ ಸಾಕು ಅನ್ನಿಸ್ತೇವೆ ಈ ಸಿನಿಮಾದಲ್ಲಿ ನಾನು ಇದ್ದೀನಿ ಅಂತ ಖುಷಿ ಆಯಿತು ಒಳ್ಳೇದಾಗಲಿ ಅಪ್ಪಾಜಿ ಇಡೀ ತಂಡಕ್ಕೆ ಇಡೀ ಸಿನಿಮಾ ರಂಗ ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗಲಿ ದೇವ್ರು ನಿಮ್ಮ ಜೊತೆ ಇರ್ತಾನೆ ಅಪ್ಪಾಜಿ ನಾನಂತೂ ತುಂಬ ಖುಷಿಪಟ್ಟೆ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು